ಅಂತ ಇಂತ ನಾನು ನಮ್ಮ ಅತ್ತೆ ಬಂದೀನಿ, ಚೆನ್ನಾಗಿ ನೋಡ್ಕೊಂಬಿಟ್ರೆ ಸಾಕು. ನಾನು ನಮ್ಮ ಅತ್ತೆನ ನಾನು ಚೆನ್ನಾಗಿ ನೋಡ್ಕೊಂತೀನಿ. ಎಲ್ಲಿ ಬಿದ್ದುಬಿಟ್ಲ ನನ್ನ ಮಗನ ಗಂಟು, ಏನು ಅಲ್ಲಿ ಕಿರಿತಾಳ, 32ರಲ್ಲಿ ಕಾಣ್ಬೇಕು ಹಂಗೆ ಕಿರೀಕೊಂಡು ನಿಂತಿರ್ತಾಳ. ಅಲ್ಲಿ ಕಿರ್ದದ್ದು ಸಾಕು, ಹೋಗಿ ಅಡುಗೆ ಮಾಡೋಗು, ಒಲೆ ಹಚ್ಚಿ. <laughs> ಅತ್ತೆ ಅತ್ತೆ, ನಂಗೆ ಅಡುಗೆನೆ ಮಾಡಕ್ಕೆ ಬರೋಕ್ಕಿಲ್ಲ ಕಾಣತ್ತೆ, ನಂಗೆ ಏನು ಬರೋಕ್ಕಿಲ್ಲ. ಬೇಕಾದ್ರೆ ಉಣ್ತೀನಿ, ತಿಂತೀನಿ, ಮನಿಕಂತೀನಿ ಅಷ್ಟೇ ನಂದು. ನಂಗೆ ಅಡುಗೆ ಮಾಡಕ್ಕೆ ಬರೋಕ್ಕಿಲ್ಲ. ನಾನು ಅಲ್ಲಿದ್ದಾಗಲೂ ಅಷ್ಟೇ, ಅವಳು ಪ್ರತಿಭಾ ಇವಳು ಪ್ರಮೀಳಾ ಅವಳು ಅವಳು ಹಂಗೆ ಮಾಡ್ಕೊಡ್ತಿದ್ಲು. ನಾನು ತಿನ್ನುವೆ, ಊರೆಲ್ಲ ಸುತ್ತುವೆ, ಬಂದು ಮನಿಕಂಬಿಡುವೆ. ನಿನ್ನ ಮಗನ ಜೊತೆ ಮಾತಾಡ್ಕೊಂಡು ನಂಗೆ ಮಾಡಕ್ಕೆ ಬರೋಕ್ಕಿಲ್ಲ ಕಣತ್ತೆ. ಹ್ಞೂ ಮಾಡ್ಕೊಡ್ತೀನಿ, ಗಣ್ಣು ಇಡ್ತೀನಿ, ಬೇಸ್ ಕುತ್ಕೊಂಡು ತಿಂದು ಬಿತ್ಕಂತೀರಾ? ಇನ್ಯಾವಾಗ ಅಡುಗೆ ಮಾಡೋದು ಕಲಿಯೋದು? ಬಂದು ಒಲೆ ಹಚ್ಚೆ. ಹ್ಞೂ ಕಣತ್ತೆ, ನಾನುವೇ ಸುಂದರನ್ವೇ ಕುತ್ಕೊಂಡು ತಿಂತೀನಿ, ಮಾಡ್ಕೊಡತ್ತೆ. ನನ್ನ ಕರ್ಮ ಎಲ್ಲ ನನ್ನ ಕರ್ಮ, ನಾನು ಅನುಭವಿಸ್ಬೇಕು. ನಾನು ಮಾಡಿದ ಪಾಪ ನನಗೆ ಸುತ್ಕೊಂಡೈತಿ ಈಗ. ಹೆಂಗ ಬೆಗ್ಲು ಏರೈತಿ.
ನಮ್ಮವ್ವ ನನ್ನ ನೆಂಟರು ಬೈತಾಳ, ಚೆನ್ನಾಗಿ ನೋಡ್ಕಂತಾಳ, ಇಲ್ಲಿ ಮರ್ಯಾಗ ನಿಂತ್ಕೊಂಡ್ ನೋಡ್ತೀನಿ. ನಮ್ಮವ್ವ ಏನಾರು ಬೈಬೇಕಲ್ಲ, ಆಮೇಲೆ ಐತಿ.
ನಾನು ಮಾಡ್ಕೊಟ್ಟಿದ್ದ ನೀನು ತಿನ್ನಕ ನೀನೇ ನಿಮ್ಮ ಅಪ್ಪನ ಮನೆ ಅನ್ಕೊಂಬಿಟ್ಟಿಯಮ್ಮಿ? ಹಾಂ, ಪುಕ್ಸಟ್ಟೆ ಮಾಡ್ಕೊಡ್ತೀನಿ, ನೀನು ತಿಂದು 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 ದನ್ ಬೆಳ್ದಂಗೆ ಬೆಳ್ಕೊಂಡು ಮನಿಕೋ ಅಂತ ಹೇಳವ್ರೆ ಕಣ. ಮುಚ್ಕೊಂಡು ಅಡುಗೆ ಮಾಡು. ಹಾಂ, ಮನೆ ಜನಕ್ಕೆಲ್ಲ. ಅತ್ತೆ ಅತ್ತೆ, ನಾನು ಅಡುಗೆ ಮಾಡೋಂಗಿಲ್ಲ ಕಣತ್ತೆ, ನಮ್ಮ ಬಸ್ರಿ ಎಲ್ಲ ನಾನು ಮಾಡೋಂಗಿಲ್ಲ. ನಂಗೆ 1.5 ತಿಂಗಳು ಅಂತ ಡಾಕ್ಟ್ರು ಹೇಳಾರ. ನಾನು ಸುಂದ್ರನು ಹೋಗಿ ತೋರ್ಸ್ಕೊಂಡ್ ಬಂದೀನಿ. ಡಾಕ್ಟ್ರು ಹೇಳಾರ ನಾನು ಅಡುಗೆ ಮಾಡೋಂಗಿಲ್ಲ, ಒಂದು ಬಾರ ಎತ್ತಂಗಿಲ್ಲ ಅಂದವ್ರೆ ಕಣತ್ತೆ, ನಾನು ಮಾಡಕ್ಕಿಲ್ಲ. ಹಾಂ, ಈ ಮೊಸಳೆ ಕಣ್ಣೀರಿಗೆಲ್ಲ ಯಾರು ಎದ್ರಕ್ಕಿಲ್ಲ ಕಣ, ಮುಚ್ಕೊಂಡು ಅಡುಗೆ ಮಾಡು, ಏನೂ ಆಗ್ಬಿಡಕ್ಕಿಲ್ಲ ಕಣ. ನಿಮ್ಮ ವಯಸ್ಸಾಗ ನಾವೆಲ್ಲ 3 ತಿಂಗಳಲ್ಲ, 10 ತಿಂಗಳ 9 ತಿಂಗಳಾದ್ರೂ ನಾಟಿ ಹಾಕಕ್ಕೆ ಹೋಯ್ತಿದ್ದೋ ಕಣ ಬಗ್ಗಿ, ನಮಗೆ ಗೊತ್ತೈತಿ. ಮುಚ್ಕೊಂಡು ಮಾಡೋಗೋಗಿ.
ಏನವ ನನ್ನ ನೆಂಟರು ಅಡುಗೆ ಮಾಡಕ್ಕಿಲ್ಲ ಅಂತಂದ್ರು ಮಾಡು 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 ಅಂತಿ. ಏನ್ ನನ್ನ ನೆಂಟ್ರಿಗೆ ಹಿಂಗ್ ಅದ್ರಸ್ತೀನಿ ನೀನು?
ಅಯ್ಯೋ, ಇದೇನಪ್ಪ ಇವತ್ತು ನನ್ನ ಮಗ ಬಂದೇ ಬಿಟ್ನಾ? ಅಯ್ಯೋ, ನನ್ನ ಗತಿ ಏನೀಗ? ಅಯ್ಯೋ, ಎಂಡ್ರು ಎಂಡ್ರು ಅಂತ ಅವಳು ಏನಾರು ಎಂಡ್ರು ಥರನ ಅವಳೆ. ಅಲ್ಲ ಕಣ್ಲ, ಬೈದಂಗೆ ಇನ್ನೇನು ಸುಂದ್ರ ಬುದ್ಧಿಸ್ತಾರೇನ? ಮನೆಯಾಗ ಸೊಸೆಯಾಗಿ ಬಂದವಳು ಹಾಲು ಕುಸ್ಬೇಕು, ಅಡುಗೆ ಮಾಡ್ಬೇಕು ಅನ್ನೋದು ಗೊತ್ತಾಗಕ್ಕಿಲ್ಲೇನ? ನಾನು ಅದ್ರ ಬಗ್ಗೆ ಕೇಳಕತ್ತಾನೆ, ನೀನು ಯಾಕೆ ನನ್ನ ಮೇಲೆ ರೇಗ್ತಿ?
ಓಯ್, ಅವಳಿಗೇನು ಹೇಳ್ಬೇಕಂದ್ರು ಪಟ್ಟು ನಂಗಳು. ಓ, ಅವಳ್ಗ ಡಾಕ್ಟ್ರು ಹೇಳಾರ, ಏನು ಬಾರದವ್ ಎತ್ತ ಕುಡ್ದು ಮಾಡೋಕ್ ಕುಡ್ದು ಕೆಲಸ ಚೆನ್ನಾಗಿ ಮಾಡ್ಬಾರ್ದು, ಬೇಸ್ ಮಲ್ಕಂತಾರ ಇಷ್ಟಕ್ಕ ಮಕ್ಕು ಅಂತ ಹೇಳಾರ. ನೀನೇನೊಳ್ಳೆ.
ಅವ್ನ ಗಂಡು ಅಲ್ಲ ಹೆಣ್ಣು ಅಲ್ಲ, ಅದು ಹೆಂಗೆ ಬಸ್ರಿ ಆಗ್ಬಿಡ್ತಾನ? ಅದು ಯಾವ ಹುಚ್ಚ ನನ್ನ ಮಗನ್ ತಕ ಹೋಗಿ ತೋರ್ಸೋರೋ ಇವರು? ನನಗಂತೂ ಒಂದು ಅರ್ಥ ಆಗಿಲ್ಲ. ಯಾವ ಹುಚ್ಚ ನನ್ನ ಮಗ ಇಲ್ಲ ಅಂದ್ರೆ ಹಾಸ್ಪಿಟ್ಲ್ ಪಟ್ಟೆ ಹಾಕೊಂಬಂದು ನಿನ್ನ ಬಸ್ರಿ ಅಂತ ಹೇಳವನು. ನಾನು ನೆಕಡ ತಕೊಂಡು ನಾನು ಬಡ್ಕೊಂಬೇಕು.
ಏನವ ಆ ಕಡೆ ತಿರ್ಕೊಂಡು ಯೋಚನೆ ಮಾಡಕತ್ತಿ? ನನ್ನ ಹೆಂಡ್ರು ನೋಡಿ ಹೆಂಗಳಕತ್ತಾಳ. ಓ, ಇನ್ನೊಂದ್ಸರಿ ಏನಾರು ಅಳ್ಗಿಲ್ಸಿ ಅಂದ್ರ ನೋಡು, ಚಂದಿರಕಿಲ್ಲ.
ಏಯ್, ಏನ್ಲ ಮಾಡಿ ಏನು ಮಾಡಿ ಅಂತ ಹೇಳತ್ತಿರೋದು? ಓ, ಬೆಳಗ್ಗೆ ಏನೋ ಉಂಟಿಸ್ಬಿಟ್ಟವಳನ್ನ ಒಳ ಕರ್ಕೊಂಬಂದಂಗಲ್ಲ ಅಮ್ಮಣ್ಣ, ನನಗೆ ಗೊತ್ತಂಗೇನಿಲ್ಲ, ಮೆಟ್ಟ ಮೆಟ್ಟಾರಿ ಮಟ್ಕ ಹೊಡಿಯೋದು.
ಏನವ ಅವ್ವ ಅನ್ನೋದು ಕಾಣ್ದಂಗ ದೂಕ್ ಬಿಡ್ತೀನಿ ನೋಡು, ಹಿಂದಕ್ಕೆ ಕಿತ್ಕೊಂಡ್ಬಿಡ್ಬೇಕು ಹೋಗಿ. ಏನ ರೋಪಾಕ್ತಿ? ನನ್ನ ಹೆಂಡ್ರು ಬಸ್ರಿ ಬೇಸ್ ನೋಡ್ಕೊಳದಿರ ನೋಡ್ಕ, ಇಲ್ಲ ಅಂದ್ರ ಪರಿಣಾಮ ನೆಟ್ಕಿರಕಿಲ್ಲ ನೋಡಿ ಹೇಳಕತ್ತಾನಿ.
ಯಪ್ಪ, ಈ ಹುಚ್ಚ ನನ್ನ ಮಗ ಸರಿ ಇಲ್ಲ, ಹೇಳ್ದಂಗೆ ಮಾಡ್ಗಿಡ್ಬಿಟ್ಟನು. ಫಸ್ಟು ಇಲ್ಲಿಂದ ಎಸ್ಕೇಪ್.
ಎದಕ್ಕವ ಮುಂದೆ ನಿಂತು ಮಾತಾಡಕಾಗ್ದೆ ಓಡೈತಿ, ನಿಂತ್ಕ, ಅದೇನ್ ಮಾತಾಡ. ಓ, ನನ್ನ ಹೆಂಡ್ರು ಬೈತಾಳ ಬೈತಾಳ, ಏನ್ ಚೆನ್ನಾಗ್ ಬೈತಾಳ ನೋಡ.
ಯಪ್ಪ, ನಿನ್ನಂತ ಹುಚ್ಚ ಸುಳ ಮಗನ್ನ ನಾನು ಎತ್ತಬಿಟ್ಟು ನಂಗೆ ಸಾಕಾಗೋಗ್ಬಿಟ್ಟೈತಿ. ನಿನ್ನ ಕಾಲ್ದಾಗ ನೀನೇನಾರು ಮಾಡ್ಕೊಂಡು ಸಾಯಿ ಮಗನ, ನಾನು ಹೋಯ್ತೀನಿ.
ನಂಗೆ ಅಡುಗೆ ಮಾಡಕ್ ಬರಕ್ಕಿಲ್ಲ ಅಂದ್ರೆ ನಿಮ್ಮ ಅವ್ವ ನಂಗೆ ಬೋದ್ಲು.
ಅಳ್ಬೇಡ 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 ಇರು ಪುರೋಹಿಣಿ, ಅಳ್ಬೇಡ ಇರು.
ಹ್ಞೂ, ನೀನೇನೋ ಅಳ್ಬೇಡ ಅಂತಿ. ನಂಗೆ ಅಡುಗೆ ಮಾಡಕ್ ಬರಕ್ಕಿಲ್ಲ ಗೊತ್ತಾ? ನಮ್ಮ ನನ್ನ ಮನೇಲಿ ಅವಳು ಪ್ರತಿಭಾ ಇದ್ಲಲ್ಲ, ಅವಳೆ ಪ್ರಮೀಳ, ಪ್ರಮೀಳ ಅವಳೇ ಎಲ್ಲ ಮಾಡೋಳು. ನಾನು ಮಾಡಕತ್ತಿದ್ದಿಲ್ಲ. ಇವಾಗ ಮಾಡು ಅಂದ್ರೆ ನಾನು ಹೆಂಗೆ ಮಾಡಲಿ ಹೇಳು? ನಂಗೆ ಮಾಡಕ್ ಬರಕ್ಕಿಲ್ಲ ಅಡುಗೆಯ.
ನಾನು ಇಲ್ಲೇ, ನಾನು ಹಳ ಮಹಾರಾಜ, ನಾನು ಮಾಡ ಹಾಕೊಡ್ತೀನಿ ಅಡ್ಗೆಯ. ನೀನು ಚಂದ ಊಟ ಮಾಡಿ ಮಲ್ಕವೆ, ಸರಿಯೇನ? ಇರು.
ನಿಂಗೆ ಅಡುಗೆ ಮಾಡಕ್ ಬರುತ್ತೇನಿಲ್ಲ ಸುಂದ್ರ? ನಂಗೆ ಹೇಳೇ ಇಲ್ಲ ನೀನು.
ಓಯ್ ಓಯ್, ಒಂದ್ಲ ಪನ್ಲ ಅನ್ಬೇಡ ನನ್ನ. ರಿಯನ್ನು, ಓ ನೀನ್ ನನ್ನ ಹೆಂಡ್ರು, ನಾನು ನಿನ್ ಗಂಡ, ರೀ ಅನ್ಬೇಕು ನೀನು. ಹ್ಞೂ, ನಮ್ಮ ಹುಡುಗರೆಲ್ಲ ಹೇಳ್ಕೊಡ್ತಾರ ನಂಗೆ ಎಲ್ಲನೂ. ಯಾವಳ ಇವಳು? ಗೊಂಬೆ ಗೊಂಬಿದ್ದಂಗ ಅವಳೆ. ಈ ಹುಚ್ಚ ನನ್ನ ಮಗನ ಮದ್ವೆ ಆಗೋಳೆ, ಯಾರು ಇರ್ಬೋದು ಇವಳು? ಏನೋ ಹುಚ್ಚ, ಯಾರೋ ಇದು ಹುಡುಗಿ ಅಪ್ಸರ ಥರ ಅವಳೆ. ಓಹೋ, ನೀನೇನೋ ಎದಕ್ ಬರಕ್ ಹೋಗಿದ್ದೆ ನಮ್ಮನೆ ತಕ? ನಿಂಗೇನು ಅಧಿಕಾರ ಐತಿ ನಮ್ಮ ಮನೆ ಒಳಗೆ ಬರಕ? ಬಾಗ್ಲಲ್ಲಿ ನಿಂತ್ಕೊಂಡು ಕೇಳ್ಬೇಕೇನಾದ್ರೂ, ಎದಕ್ಕೊಳಕ್ ಬರ್ತಿ? ಏ ತಿಕಡ, ನೀನು ನಮ್ಮ ಇದ್ರ ಹೊಲ್ದಾಗ ಕೆಲಸ ಮಾಡಕ್ ಬರೋರು ನೀವು. ನೀನೇನ್ ಮಾತಾಡೋದು? ಏನ್ ಮಾತಾಡಕತ್ತಿ? ಹಾ, ಹೊಲಕ್ಕೆ ಕೆಲ್ಸಕ್ಕೆ ಬರ್ತಿ, ಅದಕ್ಕೆ ರೊಕ್ಕ ಕೊಡಕ್ ಬಂದೀವಿ. ನೀನು ಬಂದಿದ್ದಂತಲ್ಲ, ನಿಮ್ಮವನು ಬಂದಿದ್ದಂತಲ್ಲ, ಅದಕ್ಕೆ ರೊಕ್ಕ ಕೊಡಕ್ ಬಂದಿ. ನೀನೇ ನನ್ನ ರಕ್ತಿ. ಏಯ್, ತಿಕ್ಕಡ ಗಿಕ್ಕಡ ಅಂದ್ರ ಅವ್ನ ಪರಿಣಾಮ ನೆಟ್ಕಿರಕಿಲ್ಲ. ಬೇಸ್ ಹೇಳಕತ್ತಾನಿ ಕೇಳು. ಏನು ತಿಕ್ಕಡ ಪಕಡ ಅಂತ ಮಾತಾಡಕತ್ತಿ? ಏನ್ ಮಾತಾಡೋದು? ಹಾ, ಎದಕ್ ಮಾತಾಡ್ತೀರಣ್ಣ ನೀನು ತಿಕ್ಕಡ ಅಂತೇಳಿ? ನಾನೇನ ನಿಮ್ಮ ಮನೆಗೆ ಏನಾದ್ರು ಬಿಟ್ಟಿ ಬಂದು ದುಡ್ದು ರೊಕ್ಕ ಇಸ್ಕೊಂತವನೇನ್ಲ? ನಾನ್ ದುಡ್ದೀನಿ, ನೀನ್ ರೊಕ್ಕ ಕೊಡ್ತಿದ್ದಿ. ಹಾ, ನಾನೇ ಇಲ್ಲಾಂದ್ರೆ ನೀನೇನ ನಮ್ಮ ಮನ್ಯಾಗ ಬಿಟ್ಟು ಬಂತಿದ್ದೀನ? ಇಲ್ಲ ನಾನೇನೋ ನಿಮ್ಮ ಮನೆಗೆ ಬಿಟ್ಟು ಬಂತಿದ್ದೀನ? ಎದಕ್ಕೆ ತಿಕ್ಕಡ ನೀನು? ಮಾತು ಮಾತಲ್ಲಿರ್ಲಿ.
ಇದೇನಪ್ಪ ಇದು, ನಮ್ಮ ಹುಡುಗ ಈ ಥರ ಜಗಳ ಕಂಟ್ಕೊಂಡ್ಬಿಟ್ಟವನೇ ಈ ಅಣ್ಣನ ಜೊತೆ. ಅಯ್ಯೋ ಸುಂದರ, ಸುಮ್ಮನಿರು, ಎದಕ್ಕೂ ಈ ಥರ ಜಗಳ ಮಾಡ್ತೀಯಾ?
ಏಯ್, ನೀವು ನಮ್ಮ ಹೊಲ್ದಾಗ ಕೆಲಸ ಮಾಡೋರು ನೀನು, ಇಲ್ದಿರೋದೆಲ್ಲ ಮಾತಾಡಬಾರ್ದು ನೀನು. ನಿಮ್ಮ ಅವನು ನೀನು ಬಂದೀಯಾ, ಅದಕ್ಕೆ ಕೂಲಿ ರೊಕ್ಕ ಕೊಡಕ್ ಬಂದೀನಿ, ನನಗೆ ಮಾತಾಡೋದು? ಏಯ್, ಕೂಲಿ ರೊಕ್ಕ ಕೊಡೋನು ಈಚೆ ನಿಂತ್ಕೊಂಡು ಕರಿಬೇಕು ನೀನು. ನಿಮ್ಮ ಹೊಲಕ್ಕ ಕೆಲ್ಸಕ್ಕೆ ಬಂದೀನಿ ತಾನೆ, ತಿರ್ಗಾ ಇವತ್ತು ಬರ್ತೀವಿ ತಾನೆ, ಅಲ್ಲೇ ಕೊಡಕ್ಕಾಗಲ್ಲ? ಮನೆ ಹತ್ರ ಹುಡಿಕಮ್ಮ ಅಂತ ಹೇಳ್ತಾರೆ ಯಾರು? ಹೆಣ್ಮಕ್ಳು ಇರ್ತಾರೆ, ಎದಕ್ಕೆ ಬರ್ತೀನಿ ನೀನು ನಮ್ಮ ಮನೆಗೊಳಗ? ಎದಕ್ಕೆ ಬರ್ತೀನಿ ಅಂತ ಕೇಳಕತ್ತಿರೋದು.
ಅಲ್ದೇ ಇರೋ ನಮ್ಮ ಸುಂದರಂದು ಜಾಸ್ತಿ ಆಗ್ಬಿಟ್ಟೈತೆ. ಕೂಲಿ ರೊಕ್ಕ ಕೊಡೋರು ಬಂದ್ರು ಬೇರೆ ಕಿರೆಗಾಡ್ತಾವನಲ್ಲ, ಯಾಕೆ ಇವನು?
ಏ, ನಾವು ಕೂಲಿ ಕೊಡ್ಲಿಲ್ಲ ಅಂದ್ರೆ ನಿನ್ನ ಮಾಟ ಏನು ನಡೆಯಕ್ಕಿಲ್ಲ ತಿಳ್ಕಾದ್ನ. ಹೋಗಲು ಗಂಡು. ಏ, ನೀನ್ ಹೋಗಲೋ ಗಂಡು. ನಾವೇನಾರು ಕೆಲ್ಸಕ್ಕೆ ಬರ್ಲಿಲ್ಲ ಅಂದ್ರೆ ನಿಂದೆ ಬೇಳೆ ಕಾಳು ನಡೆಯಕ್ಕಿಲ್ಲ. ಹೋಗು ಹೋಗು, ನನ್ನೇನ್ ಮಾತಾಡ್ತಿ? ಗಂಡು ಗಿಂಡು ಅಂದ್ರೆ ಪರಿಣಾಮ ನೆಟ್ಕಿರಕ್ಕಿಲ್ಲ ನೋಡು. ಬೇಸ್ ಹೇಳಕತ್ತಾನಿ. ತಿಕ ಮುಚ್ಕೊಂಡು ಬಂದ ಕೂಲಿ ರೊಕ್ಕ ಕೊಡಕ ಮನೆ ಬಾಗ್ಲಲ್ಲಿ ನಿಂತ್ಕೊಬೇಕು. ಮನೆ ಒಳಗೆ ಬಾ ಅಂದೇವ್ರು ಯಾರು? ಗಂಡ ಹೆಂಡತಿ ಬೇಸಿರ್ತೀವಿ, ಎದಕ್ಕೆ ಬರ್ತೀವಿ ಮನೆ ಒಳಕ?
ಏ ಸುಂದ್ರ, ಮುಚ್ಕೊಂಡು ನಿಂದ್ರು. ಕೂಲಿ ರೊಕ್ಕ ಕೊಡಕ್ ಬಂದಿರೋರ ಹತ್ರ ಏನ್ ಜಗಳ ಮಾಡ್ತೀನಿ ನೀನು?
ಏ ಅವ್ವ, ನೀನ್ ಇದ್ರಾಗ ತಲೆ ಹಾಕೊಡ, ಸುಮ್ಮನೆ ನಿಂತ್ಕೊಂಡ್ಬಿಡು. ಯಾವನ ಜೋಲ್ಸುರ್ಕ್ ನನ್ ಮಗ, ಹೆಣ್ಮಕ್ಳು ಹೆಣ್ಣಿನ ನನ್ ಮಗ ಬಂದ್ ನಮ್ಮ ಮನೆ ಬಾಗ್ಲು ಬಂದಾನ, ಎದಕ್ ಬರ್ಬೇಕು? ಬರೋನು ಬಾಗ್ಲಲ್ಲಿ ನಿಂತ್ಕೊಂಡು ಕೂಗ್ಬೇಕು ಮೊದ್ಲು, ಅಕ್ಕ ಯಾರಿದ್ರಿ ಅಂತೇಳಿ. ಡೈರೆಕ್ಟ್ ಮನೆ ಒಳಗೆ ಬರ್ತಾನ? ಏನು ಇವ್ರ ಅತ್ತೆ ಮನೆ ಇದು, ಇಲ್ಲ ಎಂಟ್ರ ಮನೆ ಇದು? ತಿರ್ಗಲೇ ಬುಡ್ಡೆ ಇದ್ನೆ, ಏನ ಏನ ಹೆಣ್ಣಿಗೆ ನನ್ ಮಗ ಅಂತ ತಿರ್ಗಾ. ಯಪ್ಪ ಯಪ್ಪ ಯಪ್ಪ, ನನ್ ಕೈ ನೋಯ್ತೈತೆ, ಬುಡ್ಲೆ ಬುಡ್ಲೆ ತಿಕ್ಡ ಬುಡ್ಲೆ, ಎದಕ್ಕೆ ಹಿಂಗ್ ಹಿಡ್ಕೊಂಡು ಬುಡ್ಲೆ? ಏನ್ಲಾ ಏನು ನೋಡಕ ಕೂಲಿ ಬರ್ತೀವಿ ಅಂತೇಳಿ ನಿನ್ ದರ್ಪ ನಿನ್ಗೆ ಆಗ್ಬಿಟ್ಟೈತಾ? ನೀನ್ ಅಂದಂಗೆ ಅನ್ಸ್ಕೊಂಡ್ಬಿಟ್ರೆ ಅನ್ಸ್ಕೊಂಡ್ಬಿಡ್ತೀವಿ ಅನ್ಲಾ? ಮನ್ಯಾಗ ಬಂದೀಯಾ, ಸುಮ್ನ ಬಾಗ್ಲಲ್ಲಿ ನಿಂತ್ಕೊಂಡು ಕರಿಬೇಕು. ಹೆಂಡ್ರು ಮಕ್ಳು ಇರ್ತಾರ ಮನ್ಯಾಗ, ಹೆಣ್ಮಕ್ಳು ಇರ್ತಾರ, ಎದಕ್ ಬರಕ್ ಹೋಯ್ತಿ, ಎದಕ್ ಬರಕ್ ಹೋಯ್ತಿಲೇ? ಅದ್ರಾಗ ಬೇರೆ ನನ್ನನ್ನ ಮೆಂಡ್ರು ಇದೇನಂದಿದ್ದು ಬಡ್ಡೆ ಇದನ್ನೇ ಅಂತ ಕರಿತೀಯ? ನಮ್ಮ ಎಷ್ಟು ಬಡ್ಡಿ ಕೊಡ್ಬೇಕಲ್ಲ ನಿಂಗೆ? ಎಷ್ಟು ಬಡ್ಡಿ ಕೊಡ್ಬೇಕು? ಎಷ್ಟು ತಕೊಂಡಾಳ ನಿನ್ನ ಹತ್ರ ಹೇಳಿ. ಅಯ್ಯೋ ಬಿಡೋ ಹುಚ್ಚೋಳೆ ಮಗನ, ಬಿಡು, ನನ್ನ ಕೈ ನೋಯ್ತೈತೆ, ಬಿಡೋ ಬಿಡೋ. ಅಯ್ಯೋ, ಕೂಲಿ ಕೊಡಕ ನಿನ್ನ ಇನ್ನೊಂದ್ಸರಿ ಮನೆ ಬಾಗಿಲಿಗೆ ಬರ್ತೀನಿ, ಬಿಡೋ ಬಿಡೋ. ಏನ ಏನು ಹುಚ್ಚೋಳೆ ಮಗ ಅನ್ನೋದು? ನೋಡಕ ಮೆತ್ತಗವ್ರೆ ಅಂತೇಳಿ ದಪ್ಪ ಮಾಡಕ್ ಬರ್ತೀನಿ ನಮ್ಮ ಹತ್ರ ನೀನು? ನಿಮ್ಮ ಅವ್ವಂಗೆ ಹೇಳ್ತೀನಿ, ನಡಿಲೆ ನಡಿಲೇ. ಏನ್ ಬಿಟ್ರು ಕೊಡ್ತಾನ, ನಡಿ, ನಿಂಗೆ ಐತಿ. ನೀನು ಯಾವ ಜೊತೆ ಚಕ್ಕಂದ ಆಡ್ತಿ ಬಿಡ್ತಿ ನಂಗೆಲ್ಲ ಗೊತ್ತೈತಿ, ನಡಿ, ನಿಮ್ಮ ಅವ್ವನ ಹತ್ರ ಹೇಳ್ತೀನಿ.
ನೀನ್ ಯಾವಳ ಹತ್ರ ರೊಕ್ಕಿಸಿ ಯಾವಳ ಕೊಟ್ಟೆ ಎಲ್ಲ ಗೊತ್ತೈತಿ ಮಗನ ನಿಂದ. ನಿನ್ನ ಸುಮ್ಮನೆ ಬಿಡೋದು, ನಿಮ್ಮ ಅವ್ವನ ಹತ್ರ ಬಂದು ಹೇಳ್ತೀನಿ ನಡಿ. ಏ ಹುಚ್ಚುಳ ಮಗನ, ನನ್ನ ಹುಚ್ಚುಳ ಮಗ ಅಂತೀಯಲ್ಲ, ನಡಿ ನಡಿ ಐತಿ. ಪಲ್ಲವಿ ಜೊತೆ ಎಲ್ಲಿ ಕಿರ್ಕೊಂಡು ನಿಂತಿದ್ದಲ್ಲ, ನಡಿ ಅವ್ರ ಅವ್ವಂಗೆ ಹೇಳ್ತೀನಿ ಮೊದಲು. ಅವ್ರ ಅವ್ವ ನೀನು ಮೆಟ್ಟಲಿ ಮಟ್ಟ ಕೊಡ್ಬೇಕು, ಆ ಥರ ಮಾಡ್ತೀನಿ ನಡಿಲೇ. ಮಿಟ್ರು ಕೊಡ್ತಾನೆ ನಡಿ. ಇದೇನಪ್ಪ ಇದು? ಅಯ್ಯೋ ಹೋಗೇ ಬಿಡ್ತಾನೆ ಇವನು. ಅಯ್ಯೋ ನಂಗೆ ದಿಗ್ಲು ಹುಟ್ಟೈತಿಲ್ಲಪ್ಪ, ಇವನು ನೋಡಕ್ಕಿಲ್ಲ ಅನ್ಕೊಂಡಿದ್ದು ಹೆಂಗ್ ನೋಡ್ದ ಇವನು? ನಾನು ಪಲ್ಲವಿ ಹತ್ರ ರೊಕ್ಕ ಕೊಟ್ಟಿದ್ದು ನೀವು ಹತ್ರ ಇಸ್ಕೊಂಡಿರೋದು ನೋಡೋನಂಗಾರೆ. ಇವ್ ನನ್ನ ಮಗನ ಮೊದಲು ಉಳಿಸ್ಬಾರ್ದು, ಏನಾರು ಮಾಡ್ಬೇಕು. ಫಸ್ಟ್ ಕೈ ಬಿಡ್ಸ್ಕೊಂಡು ಹೋಯ್ತೀನಿ, ಆಮ್ಯಾಗ ಐತಿ.
ಲೋಲೋ ಸುಂದರ, ಏನ್ಲೇ ಹೇಳಕತ್ತೀಯ ಪಲ್ಲವಿ ಜೊತೆಯಾ?
ಹ್ಞೂನಮ್ಮ, ಈ ಪರ್ವತಕನ ಮಗಳಿಲ್ಲ ಪಲ್ಲವಿ, ಅವಳ ಜೊತೆ ನೀ ಚಕ್ಕಂದ ಆಡ್ತಾನ, ಕಬ್ಬನ್ ಗದೆ ಕರ್ಕೊಂಡು ಹೋಯ್ತಾನ ನೇಹುನ. ನಿನಗೆ ಗೊತ್ತಿಲ್ಲೇನಾ? ನನಗೆ ಗೊತ್ತೈತಿ ಕೇಳು. ಕಬ್ಬನ್ ಗದೆಯಾಗ ಮೊನ್ನೆ ಯಾರು ಬೊರ ಏನ್ ತತ್ತ ಬೋರಮ್ಮ ಬೊರ ಏನ್ ತತ್ತ ಇಲ್ಲ, ಅವ್ರು ಕಬ್ಬನ್ ಗದೆಯಾಗ ನೇಹಕ್ಕೂ ಕರ್ಕೊಂಡೋಗಿ ಚಕ್ಕಂದ ಆಡ್ತಾನೆ ಇವನು ಕಳ್ಳನ್ ಮಗ.
ಲೋಲೋ ಸುಂದರ, ನೀನು ಯಾಕ್ಲೆ ಹೇಳಕತ್ತಿ? ಸುಮ್ನಿರ್ಲಾ. ಅಯ್ಯೋ ನಮ್ಮೇಲೆ ಬರ್ತಾವ, ಸುಮ್ನಿರ್ಲಾ. ಅಯ್ಯೋ ನಾವೇನ್ ನೋಡಿದ್ವ ಬಿಟ್ಟಿದ್ವ, ಸುಮ್ನಿರ್ಲಾ, ನೀನು ಉಚುತ್ನಂಗ ಆಗ್ಬೇಡ.
ಓ ನೀನು ಸುಮ್ಮನೆ ಕುಂತ್ಕೊಂಡ್ಬಿಡ್ಬೇಕು. ಇಷ್ಟು ದಿನ ತೆಪ್ಪಗಿದ್ದು ಇದ್ದು ಇದ್ದು ಹಾ ಬಿಡು, ಏನೋ ಚಿಕ್ಕ ಹುಡುಗ ಚಿಕ್ಕ ಹುಡುಗ ಅನ್ಕೊಂಡು ನನ್ನ ಬೆಳೆಸ್ಕೊಂಡ್ ಬಂದೀಯ ನೀನು. ಹಾಸ್ಪಿಟಲ್ ಇದ್ದು ತವಿಂದ ಮೊಬೈಲ್ ಮೊಬೈಲ್ ಎಲ್ಲ ಕೊಟ್ಟು ಬೆಳವಣಿಗೆ ಹೇಳ್ಕೊಟ್ಟಿಯ ಕಣ. ನಾನೇ ನಿನ್ನ ಕಗ್ಗನಲ್ಲ, ನಾನೇ ನಿನ್ನ ತಿಕ್ಕಡ ನನ್ನ ಮಗ ಅಲ್ಲ. ನನಗೂ ಎಲ್ಲ ಗೊತ್ತೈತೈತಿ, ಎಲ್ಲ ಮಾಡಕತ್ತೈತಿ. ನಾನು ಏನು ಮಾಡ್ಬೇಕು ನನಗೆ ಗೊತ್ತೈತಿ. ಈ ನನ್ನ ಮಗನ್ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ನಾನು ನನ್ನ ಹೆಂಡ್ರ ಜೊತೆಗಿರೋದು ನೋಡಿ ನನ್ನ ಹೆಂಡ್ರ ಮೇಲೆ ಕಣ್ಣಾಕಕ್ ಬಂದವನೇ ಈ ಒಲ್ಕಟ್ ನನ್ನ ಮಗ. ಹಾ ಎಷ್ಟೈತಿ ನೋಡ ಇವನದು. ಏ ಬಿಡ್ಲೆ ಎಲ್ಕಟ್ ಸುಳೆ ಮಗನ, ಬಿಡು ಕೈನ. ನಿಂಗೆ ಏನ್ ಮಾಡ್ಬೇಕು ಮಾಡ್ತೀನಿ ಬಿಡ್ಲೆ, ಕೈ ಬಿಡ್ಲೆ, ನೋಯಕೈತೈತಿ. ಮಾತು ಮಾತಂಗಿರ್ಲಿ ಮಗನ, ಅಲ್ಕಟ್ ಗಿಲ್ಕಟ್ ಅಂದಿ ಅಂದ್ರ ನೋಡು ನಿನ್ನ ಅಲ್ಲಿ ಮುರ್ದಿ ಕಟ್ಟಿಸ್ಕೊಳ್ಳೋ ಮಟ್ಟಕ್ಕೆ ಮಾಡ್ಬಿಡ್ತೀನಿ ನಿನ್ನ. ಯವ್ವೋ ನನ್ ಕೈ ನೋಯ್ತೈತೆ ಬಿಡೋ, ಏ ಹುಚ್ಚ ಬಿಡೋ, ಏ ಸೌಂದರ್ಯ ಅಂಟಿ ಬಿಡ್ಸಂಟಿ, ನಿನ್ ಮಗ ಏನಂಟಿ ಹಿಂಗಾಗವನೇ.
ಲೋ ಲೋ ಸುಂದರ, ಬಿಟ್ಟು ಕಳಿಸ್ಲಾ ತಗ, ಮನೆ ಹತ್ರ ಬಂದವ್ರು ಹಿಂಗ ಆಡ್ಬೇಡ, ಬಿಡ್ಲಾ ಬಿಡ್ಲಾ.
ಏನಮ್ಮ ಬಿಡೋದು, ಏನ ಬಿಡೋದು ನನ್ನ ಮಗನ? ಹಾ ಏನ ಬಾಳ ಹೆಚ್ಕಂತವನ? ಹಾ ಏನ ಬಾಳ ಹೆಚ್ಕಂತಿರೋದು ಏನೋ ನೋಡ್ದ ಹೆಂಗ್ ಮಾತಾಡಕ್ ಬರ್ತಾನ. ಮನೆ ಬಾಗ್ಲಲ್ಲಿ ಬರ್ಬೇಕು, ಕೂಗ್ಬೇಕು, ಮನೆ ಬಾಗ್ಲಲ್ಲಿ ಕೊಡ್ಬೇಕು, ಹೊಟ್ಟಿ ಒಳಕ ನೆಟ್ಟಗ್ ಬರ್ತಾನ ಅತ್ತೆ ಮಕ್ಳು ಅತ್ತೆ ಮನೆಗೆ ಬಂದಂಗ. ಹಾ ಈ ನನ್ನ ಮಗ ನನ್ನ ಮನೆ ಗಳಿಗೆ ಕಟ್ಟದ್ನ ಎಲ್ ಕಟ್ ನನ್ ಮಗ. ಮಾತಾಡಿದ್ರೆ ಮಾತಾಡ್ತಾನೆ ಇದ್ರ ಮಾಡ್ತಾನೆ ಇರ್ತಾನ. ಏ ಮೋಟ ಇದ್ನ ಇನ್ ಮೇಲೆ ಕೇಳು, ನೀನ್ ಎಲ್ಲೋದ್ರು ನಿನ್ ಮೇಲೆ ಒಂದ್ ಕಣ್ಣು ಇಟ್ಟೇ ಇಟ್ಟಿರ್ತೀನಿ. ನೀನ್ ಯಾವ ಜೊತೆ ಓಡಾಡ್ತಿ, ಯಾವ ಜೊತೆ ಬಿಡ್ತಿ, ಪ್ರತಿಯೊಂದು ಫೋನ್ ತಕಸ್ತೀನಿ. ಫೋನ್ ಐತಿ ನನ್ನ ಹತ್ರ, ವಿಡಿಯೋ ಮಾಡ್ಕೊಂತೀನಿ ಬಾ ಮಗನ, ನಿನ್ಗೆ ಐತಿ ಬಾ.
ಅಯ್ಯೋ ಅಯ್ಯೋ ಸುಂದರ, ಆಮೇಲೆ ಮಾಡ್ಕೊಳ್ಳುವಂತ ವಿಡಿಯೋನಾರು ಮಾಡ್ಕೊ, ಏನಾರು ಮಾಡ್ಕೊ. ಏ ಪುರೋಹಿಣಿ ಬುಡ್ಸೆ ನಿನ್ ಗಂಡನ್ನ, ಏ ತೊಡಗಾಲಿ ಬುಡ್ಸೆ. ರೀ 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 ಬಿಡ್ರಿ ಬಿಡ್ರಿ, ಎದಕ್ ಬೇಕು ಬಿಡು ಬಿಡು, ನಮ್ಗೆ ಯಾಕ?
ಸುಮ್ಮನೆ ಪುರ ಹೇಳಿ, ನಿಂಗೆ ಗೊತ್ತಿಲ್ಲ ಇವನ್ ಕಳ್ನಾಟ ನನ್ನ ಮಗ ಅಂತೇಳಿ. ಯಾವ ಹೆಣ್ಮಕ್ಳನ್ನು ಬಿಡಾಕಿಲ್ಲ, ಬರೀ ಕಾಮಕ್ ಸುಳೆ ಮಗ ಆಗವನ. ಹೆಂಗ್ ಬಿಟ್ಬಿಡ್ತಾರ? ಹಾ ಏ ನಾನು ಚಿಕ್ಕ ಹುಡುಗನ ಥರ ಮಾಡ್ತಾನ. ಕೂಲಿ ರೊಕ್ಕ ಬಂದವ್ರು ಹೆಂಗ್ ಬರ್ಬೇಕು ಪುರೋಹಿಣಿ? ಹಾ ಗಂಡ ಹೆಂಡ್ತಿ ಇರ್ತಾರ, ಆ ಮಕ್ಳು ಇರ್ತಾರ, ಎದಕ್ ಹೋಗ್ಬೇಕು ಅವ್ರ ಮನೆ ಒಳಕ ಅಂತೇಳಿ ಬಾಗ್ಲಕ್ ಹೋಗ್ಬೇಕು. ಏನೊಳ ಅತ್ತೆ ಮನೆಯಾಗ ಅಳಿಯ ಬಂದಂಗ ಓಡ್ಬತ್ತಾನ ಒಳಕ? ಹಾ ಎದಕ್ಕ ಬರ್ಬೇಕು ಇವನು?
ಅಯ್ಯೋ ರೀ, ಏನೋ ತಪ್ಪು ಮಾಡ್ಬಿಟ್ಟವ ನಾವು, ಅಯ್ಯ ಬಿಟ್ಬಿಡ್ರಿ, ಎದಕ್ಕೆ ಹಂಗೆ ಹಿಡ್ಕಂತಿ ಬಿಡ್ರಿ.
ಪುರೋಹಿಣಿ, ನಂದು ಇನ್ನೊಂದ್ ಮಗ ನೋಡಿದ ನೀನು ಸರಿಯಾಗಿ ಬಾರಿಸ್ಬಿಡ್ತೀನಿ. ಸುಮ್ಮನೆ ನಿಂತ್ಕೊಳ್ಬೇಕು, ಗಂಡ ಏನ್ ಮಾಡಕತ್ತಾನ ಸುಮ್ಮನೆ ನಿಂತಿರ್ಬೇಕು. ಅಲ್ಲ ಕಳ್ಕೊಂಡು ಇಲ್ಲ ಅಂದ್ರೆ ಅಲ್ಲಿ ಉದ್ರೋಗ್ಬೇಕು, ಹಂಗ್ ಬಡಿತೀನಿ ನೋಡ. ಅಯ್ಯೋ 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 ನನ್ ಕೈ ನೋಯಕತ್ತೈತೆ ಬಿಡೋ, ಹುಚ್ಚ ತಿಕ್ಕಡ ಬಿಡೋ.
ಏ ಹೋಗೇತ್ಯೋ, ನಿನ್ ಮಗ ನಂಗೆ ಹೊಡಿತೀನಿ ಅಂತ ನಾವು ಇಷ್ಟಿಂದಾಗ ಅವ್ನ ಕೋಪ ನಾನು ಇಷ್ಟಿಂದಾಗ ಇವತ್ತೇ ನೋಡಿದ್ದು. ಇಷ್ಟು ಕೇಳ ಮಾಡ್ಕೊಳೋನಂದ್ರ ಒಯ್ಯ ಏನೋ ಅಲ್ಕಟ್ ಕೆಲಸ ಮಾಡೋಣ. ನಾನು ನನ್ನ ಗಂಡನ ಪರವಾಗಿ ನಿಂತೇನಪ್ಪ, ನಾನು ಯಾರ ಪರಕ್ಕೂ ಹೋಗಲ್ಲ, ಏನಾರು ಮಾಡ್ಕೊಳ್ಳಿ. ಆಹಾ, ಮಳ್ಳಿ ಮಳ್ಳಿ ಮಂಚ ಕಾಲಿಷ್ಟು ಅಂದ್ರೆ ಮೂರು ಮತ್ತೊಂದು ಅಂತೀರಂತ ಕರ್ಕೊಂಬಂದಾನ ಏನೋ ಬುಡಿಸ್ತೀಯ ಅಂತಂದ್ರ ನಾಟಕ ಮಾಡ್ತಾಳ ನಾಟಕನ.
ಏ ಯವ್ವ ಬೇಸಳಕತ್ತಾನೆ ಕೇಳು, ಪುರೋಹಿಣಿಗೆ ಏನಾರು ಅಂದಿ ಅಂದ್ರೆ ಇವನ್ ಕೈ ಬಿಟ್ಟು ನಿನ್ನ ಬಡಿತೀನಿ ನೋಡು. ಸುಮ್ಮನೆ ಕುಂತ್ಕೊಂಡ್ಬಿಡ್ಬೇಕು. ನಾನ್ ಮಾತಾಡೋ ಟೈಮಾಗ ಯಾರು ಮಾತಾಡಬಾರ್ದು, ಇಲ್ಲ ಮೂಲೆದಾಗ ಕೊದ್ಬಿಡ್ತೀನಿ. ಸುಮ್ ಕುತ್ಕೋಬೇಕಂದ್ರೆ ಕುತ್ಕೋಬೇಕಷ್ಟೇ.
ಓಕೆ ವೀಕ್ಷಕರ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.